ನಾಗರ ಪಂಚಮಿಯಂದು ಭಕ್ತರು ಮೂಲ ನಾಗಬನಗಳಿಗೆ ತೆರಳಿ ನಾಗದೇವರಿಗೆ ಪೂಜೆ ಸಲ್ಲಿಸುವುದು ವಾಡಿಕೆ. ಆದರೆ ಇಲ್ಲೊಂದು ಕಡೆ ನಿಜವಾದ ನಾಗನನ್ನು ನಾಗರ ಪಂಚಮಿಯ ದಿನ ಪೂಜಿಸಿದ ವಿಶೇಷ ಘಟನೆ ನಡೆದಿದೆ. ಕಾಪುವಿನ ಮಜೂರು ನಿವಾಸಿ ಗೋವರ್ಧನ್ ರಾವ್ ಕಳೆದ ಹಲವು ವರ್ಷಗಳಿಂದ ಗಾಯಗೊಂಡ ನಾಗರಹಾವನ್ನು ರಕ್ಷಿಸಿ ಚಿಕಿತ್ಸೆ ನೀಡುವ ಕಾಯಕ ಮಾಡುತ್ತಿದ್ದಾರೆ. ಇನ್ನು ಈ ಬಾರಿ ನಾಗರ ಪಂಚಮಿಯ ಹಿನ್ನೆಲೆ ಮನೆಯಲ್ಲಿರುವ ನಾಲ್ಕು ನಾಗರಹಾವಿಗೆ ಜಲಾಭಿಷೇಕ, ಬೊಂಡಾಭಿಷೇಕ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದರು.
ಜನರಿಗೆ ದೇವರನ್ನು ಎಷ್ಟು ಪೂಜಿಸ್ತಾರೋ ಗೊತ್ತಿಲ್ಲ, ಆದರೆ ನಾಗ ಮತ್ತು ದೈವವನ್ನು ಆರಾಧಿಸಿಕೊಂಡು ಬರುವಂಥದ್ದು ರೂಢಿಯಿಂದ ಬಂದಿರುವಂಥದ್ದು. ಹಾಗಾಗಿ ತುಂಬ ಭಕ್ತಿ ಶ್ರದ್ಧೆಯಿಂದ ಆರಾಧನೆಯನ್ನು ಮಾಡ್ತಾರೆ. ಎಲ್ಲೆಡೆ ಕಲ್ಲು ನಾಗನಿಗೆ ಹಾಲೆರೆದ್ರೆ ಕಾಪುವಿನ ಮಜೂರಿನಲ್ಲಿ ಗೋವರ್ಧನ್ ರಾವ್ ಅನ್ನುವರು ಅವರ ಮನೆಯಲ್ಲಿ ನಿಜ ನಾಗನಿಗೆ ಹಾಲೆರೆಯುವಂಥ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದನ್ನು ಮಾಡ್ತಾ ಬಂದಿದ್ದಾರೆ.
ನೀರು ದೊಂಡದೆ.
ಅಂತ ಕೆಲಸ ಇವರು ಮಾಡ್ತಾರೆ. ಇವತ್ತು ನಾಗರ ಪಂಚಮಿಯಂದು ಕೂಡ ಅವರ ಮನೆಯಲ್ಲಿ ಒಂದು ಆರೈಕೆಗೆ ಬಂದಂತಹ ನಾಗಗಳಿದ್ವು. ಅದಕ್ಕೆ ಅವರು ಇವತ್ತು ಪೂಜೆಗಳನ್ನು ಮಾಡಿ, ಕ್ಷೀರಾಭಿಷೇಕ, ನೀರಿನ ಅಭಿಷೇಕ ಮಾಡಿ ಇವತ್ತು ಪೂಜೆಯನ್ನು ಸಲ್ಲಿಸಿದ್ದಾರೆ.
ಕ್ಯಾಮರಾ.
ಸರ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.